ಶಿಡ್ಲಘಟ್ಟ ತಾಲ್ಲೂಕಿನ ನಾಗಮಂಗಲ ಗ್ರಾಮ ಪಂಚಾಯಿತಿಗೆ ನೂತನವಾಗಿ ಆಯ್ಕೆಯಾದ ಅಧ್ಯಕ್ಷ ಪಿಳ್ಳಪ್ಪ ಹಾಗೂ ಉಪಾಧ್ಯಕ್ಷೆ ಕಲಾವತಿ ಅವರನ್ನು ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ಸ್ಥಳೀಯ ಮುಖಂಡರು ಅಭಿನಂದಿಸಿದರು. ನಂತರ ಮಾತನಾಡಿದ ಗ್ರಾಮ ಪಂಚಾಯತಿ ಸದಸ್ಯರಾದ ಎನ್ಸಿ ಶ್ರೀನಿವಾಸ್ಗೌಡ, ನಮ್ಮನ್ನು ಗೆಲ್ಲಿಸಿದ ಎಲ್ಲಾ ಮತ ಬಾಂಧವರಿಗೂ ಹಾಗೂ ಗ್ರಾಮ ಪಂಚಾಯಿತಿಯ ಎಲ್ಲಾ ಸದಸ್ಯರಿಗೂ ಧನ್ಯವಾದಗಳು ತಿಳಿಸುತ್ತೇನೆ ಎಂದು ಹೇಳಿದ ಅವರು, ನಾವು ಜನರ ಸೇವಕರಾಗಿದ್ದು ಜನರ ಆಶಯದಂತೆ ಹಳ್ಳಿಗಳ ಅಭಿವೃದ್ಧಿಗೆ ಶ್ರಮಿಸುವುದಾಗಿ ಭರವಸೆ ನೀಡಿದರು. ಗ್ರಾಮ ಪಂಚಾಯತಿ ಸದಸ್ಯರಾದ ಎಂಆರ್ ಅಂಬಿಕಾ, ನಾರಾಯಣಮ್ಮ, ಶ್ಯಾಮಲಾ, ರಾಧಮ್ಮ, ಪಿಡಿಒ ನೈನಾ ನಿಖತಾರ, ಸ್ಥಳೀಯ ಮುಖಂಡರಾದ ಆಂಜಿನಪ್ಪ, ದೇವರಾಜು, ಮಂಜುನಾಥ್, ಮೋಹನ್, ವೆಂಕಟರಡ್ಡಿ, ಶಂಕರ, ಮುನಿನಾರಾಯಣಪ್ಪ, ರಾಜಕುಮಾರ, ಚಂದ್ರಶೇಖರ, ನಟರಾಜ್, ಪ್ರಕಾಶ್, ವೆಂಕಟರೆಡ್ಡಿ, ನಾಗೇಶ್, ಶಿವರಾಜ್ ಮತ್ತಿತರರು ಹಾಜರಿದ್ದರು.
ನಾಗಮಂಗಲ ಗ್ರಾಮಸ್ಥರು ಈ ಚುನಾವಣೆಯಲ್ಲಿ ಆಯ್ಕೆ ಮಾಡಿರ್ತಾರೆ. ಎಲ್ಲರಿಗೂ ಪರವಾಗಿ ನನ್ನ ವಂದನೆಗಳು. ಆಮೇಲೆ ಮುಖ್ಯವಾಗಿ ನಮ್ಮ ಚುನಾವಣಾ ಅಧಿಕಾರಿಗಳು ದಿನೇಶ್ ಸಾಹೇಬರು ಬಂದವರೆ, ಅವ್ರಿಗೂ ನನ್ನ ವಂದನೆಗಳು. ಪಿ ಡಿ ಒ ಸಾಹೇಬರು, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಮೇಡಮ್ ಇದ್ದಾರೆ, ಅವ್ರಿಗೂ ನನ್ನ ವಂದನೆಗಳು. ಆದರೂ ಆದರೂ ಎಲ್ಲ ನನ್ನ ಸಹೋದ್ಯೋಗಿಗಳು ಶ್ರೀನಿವಾಸ್ ಸಾಹೇಬರು ಅವರು ಇದ್ದಾರೆ, ನನ್ನ ಜೊತೆಯಲ್ಲಿ ಮೆಂಬರ್ ಆಗಿರೋಂಥವ್ರು, ಅವ್ರಿಗೂ ನನ್ನ ವಂದನೆಗಳು. ఇంకా ಈ ಗ್ರಾಮದ ಸದಸ್ಯರು, ಗ್ರಾಮ ಪಂಚಾಯತ್ ಸದಸ್ಯರುಗಳಾದಂಥ ಎಲ್ಲ ಏಳು ಜನ ಸದಸ್ಯರಿಗೂ ನನ್ನ ನಮಸ್ಕಾರಗಳು. ಆಮೇಲೆ ನಮ್ಮ ಗ್ರಾಮದ ಜನತೆಗೆ, ನನ್ನ ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದಿರಿಗೆ ಎಲ್ಲರಿಗೂ ನಮಸ್ಕಾರ.
ಮುಂದಿನ ನಡೆ ಹೇಗೆ ಅಭಿವೃದ್ಧಿ ಮಾಡ್ತೀರಾ ತಾವು?
ಪಂಚಾಯತಿ ಅಭಿವೃದ್ಧಿ ಮಾಡಬೇಕು ಅಂತ ಬಂದಿದ್ದೀವಿ. ಏನೇನು ಅವಕಾಶ ಸಿಕ್ಕುತ್ತೋ ಅದೆಲ್ಲ ಮಾಡಿ ಮುಗಿಸ್ತೀವಿ.
ಪಂಚಾಯಿತಿಯ ನಾಗಮಂಗಲ ಗ್ರಾಮದ ಪಂಚಾಯಿತಿಯ ಚುನಾವಣೆ ಬಂದಿತ್ತು. ಆ ಚುನಾವಣೆಯಲ್ಲಿ ಜೆ ಡಿ ಎಸ್ ಬೆಂಬಲಿತ ಅಭ್ಯರ್ಥಿಗಳು ಐದು ಜನ ಗೆದ್ದಿದ್ದು, ಇನ್ನಿಬ್ಬರು ಕಾಂಗ್ರೆಸ್ ಅಂತಿದ್ದರೂ ಕೂಡ ನಮ್ಮ ಸಹೋದ್ಯೋಗಿಗಳವರು, ಅವರು ನಮ್ಮ ಜೆ ಡಿ ಎಸ್ ಅವರಂತ ನನ್ನ ಭಾವನೆ. ಈ ಮುಂದೆ ಈಗ ಅಧ್ಯಕ್ಷರ ನೂತನವಾಗಿ ಅಧ್ಯಕ್ಷರಾಗಿರೋಂಥ ಪಿಳ್ಳಪ್ಪನವರು ಹಾಗೂ ನಮ್ಮ ಹೆಣ್ಮಗಳು ಶ ಕಲಾವತಿ, ಇವರಿಬ್ಬರು ಕೂಡ ಅಧ್ಯಕ್ಷರು ಉಪಾಧ್ಯಕ್ಷರಾಗಿರ್ತಾರೆ. ಅದಕ್ಕೆ ಮೊಟ್ಟ ಮೊದಲಾಗಿ ನಾಗಮಂಗಲ ಗ್ರಾಮದ ಎಲ್ಲ ನನ್ನ ಮತದಾರ ಬಂಧುಗಳು, ನನ್ನ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಸಹಕರಿಸಿದ್ರಿಂದ ನಾಗಮಂಗಲದಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಮೂರಕ್ಕೆ ಮೂರು ಕೂಡ ನಮ್ಮನ್ನು ಬೆಂಬಲಿಸಿ ಕೆಲಸ ಮಾಡಲಿ ಅಂತ, ನಮ್ಮ ಸಹ ನಮ್ಮ ಸೇವೆ ಮಾಡಲಿ ಅಂತ ಅವರು ನಮ್ಮನ್ನು ಆಯ್ಕೆ ಮಾಡಿ ಕಳಿಸಿರ್ತಾರೆ. ಅವರ ನಂಬಿಕೆಗೆ ಅರ್ಹರಾಗಿ ಅವರ ನಂಬಿಕೆಯನ್ನು ಹುಸಿ ಮಾಡದೆ ನಾವು ನಡ್ಕೊಂತೀವಿ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತಾ, ಮುಂದಿನ ದಿನದಲ್ಲಿ ಏನೇ ಅಭಿವೃದ್ಧಿ ಕಾರ್ಯ ಆದರೂ ಕೂಡ ಏಳು ಜನ ಸದಸ್ಯರು ಕೂಡ ಒಗ್ಗಟ್ಟಾಗಿ ಒಂದೇ ಮಾತಿನಲ್ಲಿ ನಾವು ನಡೆಸ್ಕೊಂಡು ಹೋಗ್ತೀವಿ ಪಂಚಾಯತಿನ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತಾ, ಮೊಟ್ಟ ಮೊದಲಾಗಿ ಬಿ ಎನ್ ರವಿಕುಮಾರ್ ಅಂತ ನಮ್ಮ ಶಾಸಕರು, ಜನಪ್ರಿಯ ಶಾಸಕರಿದ್ದಾರೆ. ಆ ಜನಪ್ರಿಯ ಶಾಸಕರ ಅವರ ಆದೇಶದ ಮೇರೆಗೆ ಎಲ್ಲ ನಾಲ್ಕು ಪಂಚಾಯಿತಿಗಳಲ್ಲಿ ನಮಗೆ ಜೆ ಡಿ ಎಸ್ ಬೆಂಬಲಿತ ಅಭ್ಯರ್ಥಿಗಳನ್ನೇ ಗೆಲ್ಲಿಸ್ಕೊಟ್ಟಿದ್ದಾರೆ. ಅವರ ಬಿ ಎನ್ ರವಿಕುಮಾರ್ ಅವರ ಮಾರ್ಗದರ್ಶನದಲ್ಲಿ ತಾಲೂಕಲ್ಲಿ ಎಲ್ಲ ಪಂಚಾಯಿತಿಗಳು ಮುಂದಿನ ದಿನದಲ್ಲಿ ಎಲ್ಲ ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿಗಳೆಲ್ಲ ಕೂಡ ಇದೇ ರೀತಿ ನಮಗೆ ಬೆಂಬಲ ಕೊಡ್ತಾರೆ ಜನ ಅಂತ ನಾನು ಈ ಸಂದರ್ಭದಲ್ಲಿ ಭಾವಿಸ್ತಾ, ಮುಂದಿನ ದಿನದಲ್ಲಿ ಎಲ್ಲ ಅಭಿವೃದ್ಧಿ ಕಾರ್ಯಕ್ಕೂ ಎಲ್ಲ ಜನ ಸ್ಪಂದಿಸ್ತಾರೆ ಅಂತ ಕೂಡ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ನನ್ನೆರಡು ಮಾತು ನಾನು ಮುಗಿಸ್ತಾ ಇದ್ದೀನಿ.